ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ವಾರ್ಡ್ ನಂಬರ್ ನೂರ ಒಂಬತ್ತು ಚಿಕ್ಕಪೇಟೆ ಸುತ್ತಮುತ್ತ ಇಂದು ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಅಭ್ಯರ್ಥಿಯಾದ ಮನ್ಸೂರ್ ಅಲಿ ಖಾನ್ ರವರ ಪರವಾಗಿ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ರವರು ಮತಯಾಚಿಸಿದರು ಹಾಗೂ ರಾಮನವಮಿ ಪ್ರಯುಕ್ತ ರಾಮನ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ರಾಮಚಂದ್ರಪ್ಪನವರು, ಕಾಟನ್ಪೇಟೆ ಬ್ಲಾಕ್ ಅಧ್ಯಕ್ಷರಾದ ಶ್ರೀನಿವಾಸ್ ಮೂರ್ತಿರವರು ಮತ್ತು ಚಿಕ್ಕಪೇಟೆ ವಾರ್ಡ್ ಅಧ್ಯಕ್ಷರಾದ ಚಿನ್ನುಮಣಿರವರು ಹಾಗೂ ಇನ್ನೂ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತಯಾಚನೆಯಲ್ಲಿ ಪಾಲ್ಗೊಂಡಿದ್ದರು.
ಇವತ್ತು ನಮ್ಮ ಚಿಕ್ಕಪೇಟೆಯಲ್ಲೆಲ್ಲ ಸ್ವಲ್ಪ ನಾವು ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದು, ಒಳ್ಳೆಯ ಒಂದು ಅವಕಾಶ ಮಂಜೂರ್ ಮನ್ಸೂರ್ ಖಾನ್ ಅವ್ರಿಗಿದೆ, ಆ, ಕಾಂಗ್ರೆಸ್ ಪಕ್ಷಕ್ಕಿದೆ, ಆ, ರಾಜ್ಯದಲ್ಲೂ ಇದೆ, ಬೆಂಗಳೂರಿನಲ್ಲೂ ಇದೆ, ದೇಶದಲ್ಲೂ ಇದೆ. ಆದ್ದರಿಂದ ಜನರ ಒಂದು ಒಳ್ಳೆಯ ಅಭಿಪ್ರಾಯ ಕೂಡ ನಾವು ನಮ್ಗೆ ಸಿಗ್ತಾ ಇದೆ, ಪ್ರತಿಕ್ರಿಯೆ ಚೆನ್ನಾಗಿದೆ.
ಈ ಬಾರಿ ಪ್ರಧಾನಿ
ಪ್ರಧಾನಿ ಆಗುವಂಥದ್ದು ಅದು ನಮ್ಮ ಇಂಡಿಯಾ ಅಲಯನ್ಸಲ್ಲಿ ಯಾರನ್ನ ಮಾಡಬೇಕು ಅಂತ ಎಲೆಕ್ಷನ್ ಆದ ನಂತರ ತೀರ್ಮಾನ ಆಗ್ತದೆ. ಆದರೆ ಮುಖ್ಯವಾಗಿ ಇವತ್ತು ಒಂದು ಜನರ, ಸಾಮಾನ್ಯ ಜನರ ಬದುಕು ಆ, ಭಾಳ ಕಷ್ಟದಲ್ಲಿರ್ತಕ್ಕಂಥ ಒಂದು ಸ ಒಂದು ವಿ- ವಿಷಯ ಮತ್ತು ದೇಶದಲ್ಲಿ ಆ, ಒಂದು ರೀತಿ ಅಭದ್ರತೆ ಸೃಷ್ಟಿ ಮಾಡುವಂಥ ರೀತಿಯಲ್ಲಿ ಕೆಲಸ ಕಾರ್ಯಗಳು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಆ, ಪ್ರಜಾಪ್ರಭುತ್ವನ ಕ ಮುಗಿಸುವಂಥದ್ದಕ್ಕೆ ಬಹುಶಃ ಇದೇ ರೀತಿ ನಡ್ಕೊಂಡು ಹೋದರೆ ಮುಂದಿನ ಚುನಾವಣೆಗಳೇ ಆಗೋದಿಲ್ಲ ಅಂತ ಒಂದು ಭಯ ಕೂಡ ಸೃಷ್ಟಿಯಾಗಿರುವಂಥ ಪರಿಸ್ಥಿತಿ ಬಂದಿದೆ. ಅದರಿಂದ ಬಿ ಜೆ ಪಿಯನ್ನು ತೆಗೆಯೋದು ಮುಖ್ಯ, ಅದು ಇವತ್ತು ನಮ್ಮ ಆದ್ಯತೆ.
ಸರ್, ಇವತ್ತು ಕಾಂಗ್ರೆಸ್ ಗ್ಯಾರಂಟಿ ಮನೆ ಮನೆಗೂ ತಲುಪಿದೆ, ಜನರ ರೆಸ್ಪಾನ್ಸ್ ಹೇಗಿದೆ?
ಜನರ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಯಾಕಂದರೆ ಕಾಂಗ್ರೆಸ್ ಮೇಲೆ ವಿಶ್ವಾಸ ಹೆಚ್ಚಾಗಿದೆ, ನಂಬಿಕೆ ಹೆಚ್ಚಾಗಿದೆ. ಇವರು ಹೇಳೋದನ್ನು ಮಾಡ್ತಾರೆ ಅಂತ ಅವರಿಗೆ ಭರವಸೆ ಮೂಡಿದೆ.
ಕೊನೆಯದಾಗಿ ಮತದಾರರಿಗೆ ಏನು ಹೇಳ್ತೀರಾ?
ಮತದಾರ ಇವತ್ತು ಪ್ರಜಾಪ್ರಭುತ್ವ ಉಳಿಸುವಂಥ ಕೆಲಸ ಮಾಡಬೇಕು. ದೇಶದಲ್ಲಿ ಸಂವಿಧಾನದ ಪ್ರಕಾರ ದೇಶ ನಡಿಬೇಕು, ಎಲ್ಲರಿಗೂ ಕೂಡ ಸಮಾನ ಹಕ್ಕುಗಳು ಸಿಗಬೇಕು, ಸಮಾನತೆ ಇರಬೇಕು, ಈ ವೈಷಮ್ಯ ದ್ವೇಷವನ್ನು ಕಮ್ಮಿ ಆಗಬೇಕು. ಆ ಆ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗುವಂಥದ್ರಲ್ಲಿ ತೀರ್ಮಾನ ಮಾಡಬೇಕು. ಅದಕ್ಕೋಸ್ಕರನೇ ಇವತ್ತು ಆ, ಕಾಂಗ್ರೆಸ್ ಇವತ್ತು ಭಾಳ ಮುಂಚೂಣಿಯಲ್ಲಿ ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ಹೋಗುವಂಥ ಪಕ್ಷ ಮತ್ತು ಸಾಮಾನ್ಯರ ಜನರ ಪರವಾಗಿ, ಬಡ ಜನರ ಪರವಾಗಿ ನಿಲ್ಲುವಂಥದ್ದು ಕಾಂಗ್ರೆಸ್. ಮಹಿಳೆಯರು, ರೈತರು, ಕಾರ್ಮಿಕರು, ಹೊಸ ಸಣ್ಣ ಸಣ್ಣ ಉದ್ದಿಮೆಗಾರರು, ಅಂಥವ್ರ ಪರ ತೀರ್ಮಾನ ಕಾರ್ಯಕ್ರಮ ಕೊಡುವಂಥದ್ದು ಕಾಂಗ್ರೆಸ್. ಸೊ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ಸರ್, ವಿಶೇಷವಾಗಿ ಇವತ್ತು ಶ್ರೀರಾಮನವಮಿ.
ರಾಮನವಮಿ ಆಗಿರೋದ್ರಿಂದ ಇವತ್ತು ಎಲ್ಲರಿಗೂ ಬಹಳ ಒಂದು ಸಂತೋಷದ ವಿಷಯ, ಸಂತೋಷದ ದಿನ, ಪವಿತ್ರವಾದ ದಿನ. ಎಲ್ಲ ಶ್ರೀರಾಮನ ಒಂದು ಪೂಜೆಗಳನ್ನೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ ಮತ್ತು ಆ, ಶ್ರೀ- ಶ್ರೀರಾಮನ ಆಶೀರ್ವಾದದಿಂದ ಯಾವ ಒಂದು ರಾಮರಾಜ್ಯ ಅಂತ ಹೇಳಿದ್ರೆ ಎಲ್ರಿಗೂ ಸಂತೋಷವಾದಂಥ ವಾತಾವರಣ ನಿರ್ಮಾಣ ಮಾಡಿ ಭದ್ರತೆಯಿಂದ ಬದುಕು ನಡೆಸ್ತಕ್ಕಂಥ ಅದು ಅದೇ ರಾಮರಾಜ್ಯದ ಕಲ್ಪನೆ. ಆ ರಾಮರಾಜ್ಯ ಸ್ಥಾಪನೆ ಆಗಲಿ ನಮ್ಮ ದೇಶದಲ್ಲಿ ಅಂತ ಒಂದು ನಾನು ಹಾರೈಸ್ತೀನಿ.
ಈ ಭಾಗದಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ದಿನೇಶ್ ಗುಂಡೂರಾವ್ ಸಾಹೇಬ್ರಂದ್ರೆ ಒಂಥರ ರೆಬಲ್ ಸ್ಟಾರ್ ಇದ್ದಂಗೆ.
ಟಾಪ್ ಸ್ಟಾರ್ ತರ. ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರೋ ಗ್ಯಾರಂಟಿಯನ್ನು ಎಲ್ಲ ಐದು ಗ್ಯಾರಂಟಿಗಳನ್ನು ಕನ್ನಡ ಕರ್ನಾಟಕ ಜನತೆಗೆ ಕೊಟ್ಟಿರತಕ್ಕಂಥದ್ದು. ಇವಾಗ ಏನು ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಏನು ಹೆಣ್ಮಕ್ಳಿಗೆ ಪ್ರತಿ ಪ್ರತಿ ತಿಂಗಳು ಎಂಟು ಸಾವಿರ, ವರ್ಷಕ್ಕೆ ಒಂದು ಲಕ್ಷ, ಮತ್ತೆ ಯುವ ಜನತೆಗೆ ಆ ಪರ್ಸೆಂಟೇಜ್ ಕೆಲಸಕ್ಕೆ ಒಂದು ಲಕ್ಷ ರೂಪಾಯಿ ಅದನ್ನು ಕೂಡ ಕೊಡ್ತಾ ಇದ್ದಾರೆ. ಮತ್ತೆ ರೈತರಿಗೂ ಸಾಲ ಮನ್ನಾ ಕೂಡ ಮಾಡ್ತಾ ಇದ್ದಾರೆ. ಐದನೇ ಗ್ಯಾರಂಟಿ ಹೊಸದ ಗ್ಯಾರಂಟಿ ಮಾಡಿರ್ತಕ್ಕಂಥದ್ದು ಕೂಡ ಆ ರೈತರಿಗೆ ಸಾಲ ಮನ್ನಾ ಮಾಡಿ ಮತ್ತೆ ನಾನ್ನೂರು ನಾನ್ನೂರು ರೂಪಾಯಿ ಅದು ಬಂದು ಈ ಅಲ್ಲಿ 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 ಜನರಿಗೆ ಯೂಸ್ ಆಗಿರ್ತಕ್ಕಂಥ ಒಂದು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಸ್ಪಷ್ಟವಾಗಿ ಎಲ್ಲ ಗ್ಯಾರಂಟಿಗಳನ್ನು ನಾವು ಕೇಂದ್ರದಿಂದ ತರ್ತೀವಿ. ಕೇಂದ್ರ ಸರ್ಕಾರ ಸನ್ಮಾನ್ಯ ಶ್ರೀ ನಮ್ಮ ರಾಹುಲ್ ಗಾಂಧಿ ಅವರು ಏನು ಒಂದು ಹೇಳಿಕೆ ಕೊಟ್ಟಿದ್ದಾರೋ ಅದು ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡೇ ಮಾಡ್ತೀವಿ. ಇನ್ನು ಮುಂದಕ್ಕೆ ಜನರು ನಮ್ಮ ಪರವಾಗಿರ್ತಾರೆ. ಜನ ಪ- ಸಂಪರ್ಕ ಚೆನ್ನಾಗಿದೆ, ಜನರು ಕೂಡ ನಮಗೆ ಸಪೋರ್ಟ್ ಒಳ್ಳೆ ರೀತಿಯಲ್ಲಿ ಕೊಡ್ತಾರೆ. ಈ ಈ ಭಾಗದಲ್ಲಿ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಇವಾಗ ಈ ಒಂದು ಗಾಂಧಿನಗರ ಕ್ಷೇತ್ರ ನಮ್ಮ ಒನ್ not nine Chickpet ವಾರ್ಡದಲ್ಲಿ ಇವತ್ತು ನಾವು ಮನೆ ಮನೆ ತರಡಿ ನಾವು ಓಟನ್ನು ಪಡ್ಕೊಳ್ಳೋಕೆ ನಾವು ಬೀದಿಯಲ್ಲಿ ಇಳಿದು ಕೆಲಸ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ನಾವು ಇವತ್ತಿನ ದಿನ ನಾವು ಹೇಳಕ್ ಇಷ್ಟಪಡೋದು ಏನಂದ್ರೆ, ಕೇಂದ್ರ ಸರ್ಕಾರ ಏನು ನರೇಂದ್ರ ಮೋದಿ ಅವರು ಸುಳ್ಳು ಹೇಳ್ಕೊಂಡು ಹತ್ತು ವರ್ಷದ ಕಳೆ ಕಳೆದ್ರು, ಇವತ್ತಿನ ದಿನ ಅವ್ರದ್ದೇನೋ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಉಜೋ ಉಜ್ವಲ್ ಯೋಜನೆ ಅದು ಇದು ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ತಾವ್ರೆ. ಹದಿನೈದು ಲಕ್ಷ ಹೋಯ್ತು, ಗ್ಯಾಸ್ ಬೆಲೆ ಹೋಯ್ತು, ಕಪ್ಪು ಹಣ ಹೋಯ್ತು, ಅಜ್ಜಿಗೆ ಅನ್ಎಂಪ್ಲಾಯ್ಮೆಂಟ್ ಆಯ್ತು. ಮತ್ತೆ ಇವತ್ತಿನ ದಿನ ನಾವು ರೋಡಲ್ಲಿ ನಿಂತಿದ್ದೀವಿ. G P G G D ಪಿಯಲ್ಲಿ ನಾವು ಮುನ್ನ ಹಿನ್ನಡೆ ಆಗ್ಬಿಟ್ಟಿದ್ದೀವಿ. ಈ ಮಾಧ್ಯಮಗಳು ಏನೈತೆ, ಆ ದೊಡ್ಡ ದೊಡ್ಡ ಮಾಧ್ಯಮಗಳೆಲ್ಲ ಅವ್ರಿಗೆ ಸಪೋರ್ಟ್ ಇದ್ದಾರೆ ಹೊರತು ನಮ್ಗೇನು ಸಪೋರ್ಟ್ ಇಲ್ಲ. ನಿಜವಾದ ಕಾಂಗ್ರೆಸ್ ಪಕ್ಷ ಏನಂದ್ರೆ ಬಡವರ ಪರವಾಗಿ ನಿಂತಿರೋದು ಸ್ಪಷ್ಟವಾಗಿ ಇವಾಗ ಗೊತ್ತಾಗುತ್ತೆ. ಈ ಐದು ಗ್ಯಾರಂಟಿಗಳು ಮುಂದೆ ಮುಂದೆ ಇಟ್ಕೊಂಡು ನಾವು ಚುನಾವಣೆ ಮಾಡ್ತಾ ಇಲ್ಲ. ಜನರಿಗೆ ಏನ್ ಅನುಕೂಲ ಆಗುತ್ತೆ, ಏನ್ ಕಷ್ಟ ಇದೆಯೋ ಅದನ್ನ ನಾವು ಕಾಂಗ್ರೆಸ್ ಪಕ್ಷ ಅವ್ರಿಗೆ ಮಾಡ್ಕೊಡ್ತೀವಿ. ಅದೇ ಕಾಂಗ್ರೆಸ್ ಪಕ್ಷದ ಅನುದಾನ ಗ್ಯಾರಂಟಿಗಳನ್ನು ಖಂಡಿತವಾಗೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಮಾಡೇ ಮಾಡ್ಕೊಡ್ತಾರೆ ಕೇಂದ್ರದಿಂದ.
ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀರಾ, ಇವತ್ತು ಮನೆ ಮನೆಗೂ ಭೇಟಿ ಕೊಟ್ಟು ಮತ ಕೇಳ್ತಾ ಇದ್ದೀರಾ, ಜನಗಳ ರೆಸ್ಪಾನ್ಸ್ ಹೇಗಿದೆ?
ಜನರ ರೆಸ್ಪಾನ್ಸ್ ಚೆನ್ನಾಗಿದೆ ನೋಡಿ. ಕರೆಂಟ್ ಬಿಲ್ ಇದುವರೆಗೆ ಯಾರು ದೇಶದಲ್ಲಿ ಯಾರು ಮಾಡಿಲ್ಲ, ಆ ತರ ಗ್ಯಾರಂಟಿಗಳು ನಮ್ಮ ಕಾಂಗ್ರೆಸ್ ಪಕ್ಷ ತಂದಿರೋದು. ಕಾಂಗ್ರೆಸ್ ಪಕ್ಷ ಅಂದ್ರೆ ಸ್ಪಷ್ಟವಾಗಿ ಹೇಳ್ತಾ ಇದೀನಿ, ಕಾಂಗ್ರೆಸ್ ಪಕ್ಷ ಬಂದ್ಬಿಟ್ಟು ಜಸ್ಟ್ ಶ್ರೀಮಂತರಿಗಲ್ಲ, ಬಡವರಿಗೆ ಮಾತ್ರನೇ ಶ್ರೀಮಂತ ಈ ಕಾಂಗ್ರೆಸ್ ಪಕ್ಷ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಐವತ್ತು ಸಾವಿರ ಲೀಡಲ್ಲಿ ಮಾಡಿಸ್ತೀವಿ ಸರ್.
ಮತದಾರರಿಗೆ ಏನ್ ಹೇಳ್ತೀರಾ?
ಮತದಾರರಿಗೆ ದಯವಿಟ್ಟು ಇನ್ ಮುಂದೆ ಚು ಬಿಜೆಪಿ ಸರ್ಕಾರ ಸುಳ್ಳು ಸುಳ್ಳು ಮಾಹಿತಿನ ಕೊಟ್ಟು ಜನರನ್ನ ವೋಟ್ರು ಪಡ್ಕೊಂಡು ಮತ್ತೆ ನಮ್ಮನ್ನೇ ಸಾಯಿಸ್ತಾರೆ. ದಯವಿಟ್ಟು ಅವ್ರಿಗೆ ಓಟ್ ಹಾಕಕ್ ಹೋಗ್ಬೇಡ್ರಿ. ಕಾಂಗ್ರೆಸ್ ಪಕ್ಷ ಬಡವರ ಪಕ್ಕದ ಪಕ್ಕ ಪಕ್ಷ ಪಕ್ಕದಲ್ಲಿರುತ್ತದೆ, ಅದಕ್ಕೆ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಶ್ರೀರಾಮ ಕೂಡ ಇದೆ.
ಇವತ್ತು ಶ್ರೀರಾಮ ದೇವರು ಎಲ್ಲರಿಗೂ ಶ್ರೀರಾಮನೇ, ನಮಗೂ ದೇವರೇ ನಿಮಗೂ ದೇವರೇ. ಯಾವುದೇ ಜಾತಿ ಅಂತ ಪಕ್ಷದ ಶ್ರೀರಾಮದ ಶ್ರೀರಾಮದ ಬಂದು ದೇವರು ದೇವರು ಬಂದ್ಬಿಟ್ಟು ಯಾವತ್ತೂ ಒಳ್ಳೇದೇ ಮಾಡ್ತಾರೆ ಅಂತಲ್ಲ. ಇವತ್ತು ನಾವೆಲ್ಲ ಸನ್ಮಾನ್ಯ ಸರ್ ದಿನೇಶ್ ಗುಂಡೂರಾವ್ ಸಾಹೇಬ್ರು ಮತ್ತೆ ನಮ್ಮ ಕ್ಯಾಂಡಿಡೇಟ್ ಅವರೆಲ್ಲ ಬಂದಿರ್ತಾರೆ. ಅದಕ್ಕೆ ಶ- ಶ್ರೀರಾಮ್ ದೇವಸ್ಥಾನಕ್ಕೆ ಆ ಪೂಜೆನ ಮಾಡಿಸ್ಕೊಳ್ಳೋಕೆ ಅವರೆಲ್ಲ ಮಾಡ್ತಾರೆ.
ಈಗ ಈ ಚುನಾವಣೆ ಬಂದು ಒಂದು ಐತಿ ಐತಿಹಾಸಿಕವಾದಂಥ ಚುನಾವಣೆ.
ಮಲ್ಲಿ.
ಇದು ಏನು ಚುನಾವಣೆ ಅಂತ ಹೇಳಿದ್ರೆ, ಸುಳ್ಳು ಮತ್ತು ಸತ್ಯದ ಮಧ್ಯೆ ನಡೀತಕ್ಕಂಥ ಒಂದು ಯುದ್ಧ ನಡೀತಾ ಇದೆ. ಬಿ ಜೆ ಪಿಯವರು ಹತ್ತು ವರ್ಷದಿಂದ ಈ ಬರೀ ಸುಳ್ಳನ್ನೇ ಹೇಳ್ಕೊಂಡ್ ಬಂದಿದ್ದಾರೆ.
ಒಂದನ್ನು ಅವರು ನಿಜ ಹೇಳಿರ್ತಕ್ಕಂಥದ್ದು ಇಡೀ ಜಗತ್ತಿಗೆ ಗೊತ್ತಾಗಿದೆ. ಬರೀ ಇಂಡಿಯಾದಲ್ಲಿ ಒಂದಲ್ಲ, ಇಡೀ ಜಗತ್ತಿಗೆ ಗೊತ್ತಾಗಿದೆ. ಪ್ರಧಾನಮಂತ್ರಿಗಳು ಮಾತಾಡಿದ್ರೆ ಬೆಳಿಗ್ಗೆ ಎದ್ರೆ ಒಂದು ಐವತ್ತು ಸುಳ್ಳು ಹೇಳ್ತಾರೆ. ಸಿದ್ದರಾಮಯ್ಯನವ್ರ ಸರ್ಕಾರ ನಾವು ಚುನಾವಣೆ ಮುಂಚೆ ಏನು ಹೇಳಿದ್ವಿ ಅದು ನಾವು ಪಾಲಿಸ್ಕೊಂಡು ಬಂದಿದ್ದೀವಿ, ಜನಕ್ಕೆ ತಲುಪಿಸ್ತಾ ಇದ್ದೀವಿ. ಇನ್ನೂ ತಲುಪ್ತಾ ತಲುಪಬೇಕಾಗಿದೆ. ಇನ್ನೊಂದು ಹತ್ತು ಹತ್ತು ಹದಿನೈದು ಪರ್ಸೆಂಟ್ ತಲುಪಬೇಕು. ಅದು ಯುದ್ಧ ನಡೀತಾ ಇದೆ, ಜನ ತೀರ್ಮಾನ ಮಾಡ್ತಾರೆ. ಈ ಒಂದು ಸರ್ವಾಧಿಕಾರಿ ಏನು ಸರ್ಕಾರ ಇದೆ, ಇದು ಕಿತ್ತೆಸೆಯೋದಕ್ಕೆ ಯಾವುದೇ ಅನುಮಾನ ಇಲ್ಲ.
B J P J D S ಅವರಿಗೆ ಮಾನ ಮರ್ಯಾದೆ ಜನ, ಜನಕ್ಕೆ ಸಹಾಯ ಮಾಡೋಕ್ಕೆ ಇಷ್ಟ ಇಲ್ಲ ಅವ್ರಿಗೆ. ಯಾಕಂದರೆ ಅವರಿಗೆ ಸಾಲದು. ಅದಕ್ಕೋಸ್ಕರ ಕಾಂಗ್ರೆಸ್ ಅವ್ರು ಏನೋ ಜನಕ್ಕೆ ಅನುಕೂಲ ಮಾಡಿದ್ರೆ ಹೊಟ್ಟೆಯವರಿಗೆ ಹೆಣ್ಮಕ್ಳು ಬೇಕಲ್ಲ ಅವಹೇಳನವಾಗಿ ಮಾತಾಡ್ತಾರೆ. ಅದಕ್ಕೆ ಹೆಣ್ಮಕ್ಳು ಹೆಣ್ಮಕ್ಳನ್ನ ಏನರ್ಥ, ದಾರಿ ತಪ್ಪೋದು ಏನರ್ಥ? ಅವರೆಲ್ಲ ಸಂಸಾರಸ್ಥರು, ಯಾರು ದಾರಿ ತಪ್ಪರಲ್ಲ ಅವರು. ಏನೋ ದೇವಸ್ಥಾನಕ್ಕೆ ಫ್ರೀಯಾಗಿ ನೋಡ್ಕೊಂಡು ಬರೋಣ, ಏನೋ ನಾವು ದೇವ್ರ ದರ್ಶನ ಮಾಡೋಣ ಹೋಗ್ತಾರೆ ಅಷ್ಟೇ. ಅಂಥವ್ರನ್ನ ದಾರಿ ತಪ್ಪಂತ ಹೇಳಿದ್ರೆ ಕುಮಾರಸ್ವಾಮಿಗೆ ಜ್ಞಾನ ಏನಾದರೂ ಇದೆಯಾ? ಅವನಿಗೆ ಹಾರ್ಟ್ ಆಪ್ರೇಷನ್ ಮಾಡೋಕ್ಕೆ ಮುಂಚೆ ಫಸ್ಟೇ ಬುದ್ಧಿ ಆಪ್ರೇಷನ್ ಮಾಡೋಕೆ ಹೇಳ್ರಿ ದಯವಿಟ್ಟು.